ಮಾರ್ನಿಂಗ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ತಾರೀಕು ಹನ್ನೊಂದು.
ಹನ್ನೊಂದು.
ನಾಳೆ ಒಂದಿನ, ನಾಳೆ ನೈಟ್ ಮತ್ತೆ ಬೆಂಗಳೂರಿನತ್ತ ಪಯಣ ನಂದು. ಸೊ ಇವತ್ತು ಮನೇಲಿ ಇರಲಿಕ್ಕಿಲ್ಲ, ಇವತ್ತು ಸೀದಾ ನಮ್ಮದು ಅಜ್ಜಿ ಇದ್ದಾರಲ್ಲ ಅವ್ರ ಜೊತೆ ಅವ್ರ ಮನೆಗೆ ಹೋಗುದು, ಅಜ್ಜಿ ಮನೆಗೆ ಹೋಗ್ಲಿಕ್ಕಿದೆ. ಸೊ ಅಲ್ಲಿ ಸ್ವಲ್ಪ ಫನ್ ಇರ್ತದೆ.
ನೀವು ಸಹ ಬನ್ನಿ, ನೀವು ಸಹ ಬನ್ನಿ.
ಹಾಂ, ನೀವು ಸಹ ಬರಬೇಕಂತೆ, ಬನ್ನಿ. ಈಗಲ್ಲ ಸ್ವಲ್ಪ ಲೇಟ್. ಮಾರ್ನಿಂಗ್ ಕುಮಾರ್ ದಾಸ್,
ಹಾಂ,
ಹೇಗಿದ್ದೀರಿ?
ಚೆನ್ನಾಗಿದ್ದೇನೆ, ಫೈನ್.
ಹಾಂ, ಹೇಗೆ
ಚೆನ್ನಾಗಿದ್ದೇನೆ, ಫೈನ್.
ಹಿಂದಿಯಲ್ಲಿ ಹಿಂದಿಯಲ್ಲಿ ಹೇಗೆ ಹೇಳುದು?
मैं अच्छा हूँ, ಬರಾಬರ್ ठीक हूँ.
ಟೀಂಕು. ಇವರು ಸಂಬಳ ಆಗಿದೆ ಅವರಿಗೆ, ತಿಂಗಳ ಸಂಬಳ
ಸಂಬಳ ಆಗಿ ಹದಿನೈದು ದಿವಸ ಆಯಿತು.
ತಿಂಗಳು ಸ್ವಲ್ಪ ಸಂಬಳ ಕೊಡಬೇಕಲ್ಲ.
ಕೆಲಸ ಆಗಿದೆ ಹದಿನೈದು ದಿವಸ.
ಈಗ ಇವತ್ತು ನಿನ್ನೆಗೆ ಕೋಳಿ ಸಾರು ಅದು ಇದೆಲ್ಲ ಮಾಡಿ ಗಮ್ಮತ್ತಾಯಿತು. ಇವತ್ತು ನಮ್ಮ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರದಲ್ಲಿ ಮಟನ್ ತರುವ ಕಾರ್ಯಕ್ರಮ. ದಯವಿಟ್ಟು ನಿಮ್ಮ ಎರಡು ಸಾವಿರವನ್ನು ನಮ್ಗೆ ಕೊಡ್ತೀರಾ?
ಸಿದ್ದರಾಮಯ್ಯ
ಸಹಿ ಇಲ್ಲ ನೋಡಿ, ಸುದ್ದಿಲ್ಲ ಈಗ. ಎರಡು ಸಾವಿರ ರೂಪಾಯಿ ಎಲ್ಲಿದೆ? ಹಾಂ,
ಎರಡು ಸಾವಿರ ಬ್ಯಾಂಕಲ್ಲಿದೆ.
ಉಂಟಲ್ಲ ಮಟನಿಗೆ ಎರಡು ಸಾವಿರ ರೂಪಾಯಿ ಬಿಚ್ಚಿದೆಯಾ ಇಲ್ವಾ?
ಉಂಟು. ಇಲ್ಲ.
ಎಂಥ ಅವಸ್ಥೆ ಮಾರೆ. ನಿನ್ನ ಸಿದ್ದರಾಮಯ್ಯನ ಎರಡು ಸಾವಿರ ದುಡ್ಡಲ್ಲಿ ಒಬ್ಬಳಲ್ಲಿ ಕಿವಿದು ಓಲೆ ತೆಗ್ದಿದ್ದಾಳೆ, ಒಬ್ಬಳು ಫ್ರಿಡ್ಜ್ ತೆಗ್ದಿದ್ದಾಳೆ, ನೀನೊಂದು ಮಟನ್ ತರೋದಿಲ್ಲ ಅಂತ ಹೇಳ್ತೀಯಲ್ಲ ಮನೆಗೆ.
ಹಾಂ ಹಾಂ
ತಿಂಗಳಿಂದ ಬರ್ತಾ ಉಂಟು, ಎಷ್ಟು ಉಂಟು ಅಕೌಂಟಲ್ಲಿ ಈಗ ಗೃಹಲಕ್ಷ್ಮಿ ಯೋಜನೆ ದುಡ್ಡು ಹೇಳು. ಏಯ್, ಎಷ್ಟುಂಟಾ ಗೃಹಲಕ್ಷ್ಮಿ ಯೋಜನೆ?
ಹಾಂ ಹಾಂ ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ. ಅಪ್ಪ ಫ್ರಿಡ್ಜ್ ಬಂತಲ್ಲ ಹದಿನೆಂಟು ಸಾವಿರದಲ್ಲಿ, ಮತ್ತೆ ಬಾರದೆ. ಹಾಂ, ಈಗ ಮಟನ್ಗೆ ದುಡ್ಡು ಕೊಡ್ತೀಯಲ್ಲ? ಹಾಂ ಅಪ್ಪ, ವಿಡಿಯೋ ಮಾಡ್ತೀನಿ ಅಂತೇಳಿ ಮಂಡೆಲ್ಲ ಸ್ವಲ್ಪ ವಿಡಿಯೋ ಕಟ್ ಮಾಡಿದಾಗ ಹಾಂ ಮತ್ತೆ ನಾಯಿಗೆ ಒಯ್ದಾಗ ಹೋಯ್ತಾಳೆ.
ಅಲ್ಲಿ ಎರಡು ಸಾವಿರ ಕಮ್ಮಿ.
ಈಗ ಮರ್ಯಾದೆ ಹೋಗ್ಬಾರ್ದಲ್ಲ ಅವಳದು.
ಅಮ್ಮ ಜೋರು ಅಂತ.
ಈಗ ಎಂತ ಕಟ್ ಮಾಡಿದೆ?
ಮತ್ತೆ ಉಂಟು, ಮತ್ತೆ ಕೊಡುದಿಲ್ಲ, ಮತ್ತೆ ಕೊಡುದಿಲ್ಲ, ಈಗ ಮಾತ್ರ ಹೇಳುದು.
ಹಾಂ, ಆನ್ ಮಾಡಿದೆ, ಕೊಡ್ತೀಯಲ್ವಾ?
ಕೊಡ್ತೇನೆ.
ಹಾಂ, ಹಾಯ್ ಗಾಯ್ಸ್, ಹೇಗಿದ್ದೀರಾ? ಸೊ ನಾನಿವಾಗ ಲೊಕೇಶನ್ ಚೇಂಜ್ ಮಾಡ್ಕೊಂಡಿದ್ದೀನಿ because ನಾನು ಅಜ್ಜಿ ಮನೆಗೆ ಬಂದಿದ್ದೀನಿ.
ಕಳ್ಳಲಾಮದಲ್ಲಿ ಸಣ್ಣ ಕಳ್ಳಲಾಮ ಎಷ್ಟಾಗ್ತದೆ ಅಂತ ಕೇಳಿ.
ಎಂತ ಯಾರು ಚೆನ್ನಾಗಿ ಮನೆಗೆ ಗೊತ್ತಾಯ್ತು?
ಕಳ್ಳಲಾಮ ಸಣ್ಣ
ಓ, ಬರುವಾಗ ಹೇಳಿದ್ದು ಕರೆಕ್ಟ್. ಸೊ ನಾನಿವಾಗ ಅಜ್ಜಿ ಮನೆಗೆ ಬಂದಿದ್ದೀನಿ. ಸೊ ಮಕ್ಕಳು ನೋಡಿ ಈಗ ಹೀಗಿದ್ದಾರೆ. ಸೊ ಶಾಲೆಯಿಂದ ಬರುವಾಗ ಹೇಗಿದ್ದರು ಅಂತ ಒಂದು ಕ್ಲಿಪ್ ಹಾಕ್ತೀನಿ ನೋಡಿ ಸೈಡಲ್ಲೇ. ಸೊ ಇವಾಗ ರಾತ್ರಿ ಉಬ್ಬೇರಿಗೆ ಹೋಗಬೇಕು ಅಂತ ನಮ್ದೊಂದು ಪ್ಲ್ಯಾನು. ಉಬ್ಬೇರು ಅಂತ ಹೇಳಿದರೆ ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ, ರಾತ್ರಿ ಮೀನು ಹಿಡಿಯಕ್ಕೆ ಹೋಗೋದು ಅಂತ. ಅವಾಗ ಏಡಿ ಅದು ಇದೆಲ್ಲ ಸಿಗುತ್ತೆ, ಹಾವು ಕೂಡ ಸಿಗ್ಬೋದು, ಅದರಿಂದ ಜಾಗ್ರತೆ ಆಗಬೇಕು. ಸೊ ನಮ್ಮ ಅಜ್ಜಿ ಮನೆ ನೋಡಿ ಇವಾಗ ಪೇಂಟಿಂಗ್ ಕೆಲಸ ಮತ್ತು ಈ ಗ್ರೌಂಡ್ ಕೆಲಸಗಳೆಲ್ಲ ಆಗ್ತಾ ಇದೆ. ಸೊ ಈ ಒಂದು ಇರ್ ಈ ಥರ ಇರೋದ್ರಿಂದ ನಮ್ಮ ಅಡಿಗೆ ಕೋಣೆ ಎಲ್ಲ ಶಿಫ್ಟ್ ಆಗಿದೆ ಆ ಕಡೆ ನೋಡಿ ಹೀಗೆ. ಸೊ ಇವಾಗ ಇದು ನಮ್ಮದು ಅಡಿಗೆ ಕೋಣೆ, car shed.
Skin ಉಂಟಲ್ಲ
All the best.
You can do it Ajappa.
ಚಪ್ಪಲಿ ಹಾಕ್ಲಿಲ್ಲ ಮಾರ್ರೆ, ನಿಮ್ಗೆಲ್ಲ ಕಾಣಿಸ್ಕೊಳ್ಳಿ ಅವರ ಕೈಯಲ್ಲಿ.
ಅಯ್ಯೋ, ಬೆಂಗಳೂರಿಗೆ ಒಂದು ಆಯ್ತು ಐಟಮ್, ಬೆಂಗಳೂರಿಗೆ ಒಂದು ಐಟಮ್ ಆಯ್ತು. ಚಂದ ಉಂಟಲ್ಲ ಅಜ್ಜ? ಹಣ್ಣಾಗಿದೆ, ನಾಳೆಗೆ ಒಳ್ಳೆ ಹಣ್ಣು ಮೇ ಬಿ. ದೊಡ್ಡ ಕ್ಯಾಚ್ ಚಾಡು ಇದು ಒಳಗೆ ನೋಡಿ, ಈಗನಾ ಹೋಗ್ಬೋದಾ?
ಈಗ ಹೋಗಿ ಹೋಗಿ.
ಹಾಂ,
ಹ್ಞೂ, ಫೋನ್ ಬರ್ತದೆ. ಆ ಫೋನ್ ಯಾರು ನೋಡಿ.
ನೀರಿಲ್ಲ ಅಲ್ಲಿ, ಪೈಪ್ ನೀರು ಬರ್ತದಾ?
ಹ್ಮ್.
ಇಲ್ಲ. ಅಷ್ಟೊಂದು ಸಣ್ಣ ಮಾಡಿ ವಾಶ್ ಮಾಡು.
ಹ್ಮ್.
ಈ ಕಲರ್ ನೋಡು, ಸೂಪರ್ ಅಲ್ಲ? ಮೆಟ್ಬೇಡ. ಈಗ ನೋಡಿ ಅಜ್ಜ, ಹಾ ಈಗ ಕಲರ್ ನೋಡಿ, ಒಳ್ಳೆ ಹೋಗ್ಬೋದಲ್ಲ ಈಗಲೇ? Let's taste it. So ಈ ಬೀಜನ ನಾವು ಇಲ್ಲಿ ಹಾಕುವ, ನೆಕ್ಸ್ಟ್ ಯಾವಾಗಾದ್ರೂ ಆಗಲಿ.
ಮತ್ತೆ ತಿಂಗಳು ತಿಂಗಳು ಬನ್ನಿ, ಗೊಬ್ಬರ ಮಣ್ಣೆಲ್ಲ ಹಾಕಿ.
ಚಂದ ಉಂಟು. ನೈಟ್ ಮಾಮನವ್ರು ಬಂದಮೇಲೆ ಉಬೇರಿಗೆ ಹೋಗಬೇಕು. ಸೊ ಅದ್ರ ಜೊತೆಗೆ ಒಂದು ಮಕ್ಕಳನ್ನ ಕರ್ಕೊಂಡು ಬರಬೇಕಾದ್ರೆ ಕಳ್ಳಲಾಂಬು ಅಂತ ಹೇಳೋದನ್ನು ನಾವು ಹುಡುಕಿದ್ವಿ, ಒಂದು ನಾಲ್ಕೈದು ಸಿಕ್ತು. ಸೊ ಕಳ್ಳ ಲಾಂಬು, ಕಳ್ಳ ಲಾಂಬು ಅಂದರೆ ಲಾಂಬು ಅಂತ ಹೇಳಿದರೆ ಅಣಬೆ, ಕಳ್ಳ ಅಂತ ಹೇಳಿದರೆ ಅದು ಅಷ್ಟು ಸುಲಭವಾಗಿ ಕಣ್ಣಿಗೆ ಕಾಣಲ್ಲ, ಅದಕ್ಕೆ ಅದನ್ನ ಆ ಥರ ಕರಿತಾ ಇದ್ರು ಹಿರಿಯರು.
ದೂರ.
ಸೊ ಅದನ್ನು ಹೆಕ್ಕಿಕೊಂಡು ಬಂದಿದ್ದೀವಿ. ಅದರಲ್ಲಿ ಏನು ಯೂಸ್ ಇಲ್ಲ, ಬೇಕಾದರೆ ಅದನ್ನು ಬಸಳೆ ಸಾರಿದೆ, ಅದರಲ್ಲಿ ಬಿಸಿ ಮಾಡಿ ಬೇಯಿಸಿ ತಿನ್ಬೋದು, ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ಚಿಕನ್ ರೆಡಿ ಆಗ್ತಿದೆ ಆ್ಯಂಡ್ ಚಿಕನ್ ವೇಸ್ಟ್ ನಾವು ಅಲ್ಲಿ ತೊಗೊಂಡೋಗಿ ಹಾಕೋದೊಂದು ಬಾಕಿ ಇದೆ. ಬನ್ನಿ, ಅದೊಂದು ಕೆಲಸ ಮುಗಿಸ್ಬಿಡುವ. ಸೊ ಗೈಸ್ ಹಾಯ್, ನಾವಿವಾಗ ಅವಾಗಲೇ ಹೇಳ್ದಂಗೆ ಉಬ್ಬೇರಿಗೆ ಹೊರಟಿದ್ದೀವಿ. ಅಂದರೆ ಮೀನನ್ನು ಏಡಿನ ಬೇಟೆ ಆಡ್ಲಿಕ್ಕೆ ಇವಾಗ ಹೋಗ್ತಾ ಇದ್ದೀವಿ. ಸೊ ಸಿಂಪಲ್ ಆಗಿ ಸೆಲ್ಫಿ ಸ್ಟಿಕ್ ವಿತ್ ಒಂದು ನಮ್ಮ ಅಜ್ಜಿ ಮನೆಯವ್ರ ಲೈಟನ್ನು ಇದಕ್ಕೆ ಅಟ್ಯಾಚ್ಮೆಂಟ್ ಮಾಡಿಕೊಂಡು ಇವಾಗ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ಮಳೆ ಕೂಡ ಹನಿ ಹನಿ ಬರ್ತಾ ಉಂಟು. ಇಲ್ಲಿ ನನ್ನ ಮಾವನ ಮಗ ಎಲ್ಲಿದ್ದಾನೆ ಮರೆ? ಹಾಂ, ಕಾಣೋದಿಲ್ಲ. ಮತ್ತು ಇಲ್ಲಿ ಇನ್ನೊಬ್ಬ ಬಿಟ್ಟೆ ವಿದ್ ನಾವು ಈಗ ಜೊತೆಗೆ ಹೋಗ್ತೀವಿ. ಸರಿ, ಹಾಗಾದರೆ ನಾವು ತೋಡಲ್ಲಿ ಸಿಗುವೇನು
ಬೇರೆ ಬೇರೆ ಹೇಳಿದಿಲ್ಲ.
ಅಂದರೆ ಅಂದರೆ ಎಂತ ಉಭಯ ಹೇಳಿ ಹಿಡಿಯುದಾ?
ಮತ್ತೆ ನಿಮಗೆ ಗೊತ್ತಿಲ್ವಾ?
ನೀನು ತೋಡೋದು,
ಒತ್ತಿತ್ತಾಗ
ನೀ ಬರ್ತೀಯಾ ನೀನು? ಹಾಂ ಶೋ ಎಂತ ಮಾಡುದಾ? ಕತ್ತಿ ಬೇಕು ಅದಕ್ಕೆ. ಹಾಂ, ಕತ್ತಿ ಉಂಟು. ಮಾಮ ಇಲ್ಲಿಂದ ಹೋಗೋಣ, ಇಲ್ಲಿ ಇಲ್ಲೇ ಯಾವುದು ಕೆಳಗೆ? ಹಾಂ, ಇಲ್ಲಿಂದ ಹೋಗ್ಬೇಕಾ? ಅದೇ ಮೊಬೈಲ್ ಲೈಟಲ್ಲೇ ಬರೋದಾ? Let's go.
ಹಾಂ, ಸುಟ್ಟಾಕೋದಾ?
ಸುಟ್ಟಾಗ್ತವೆ. ಹ್ಮ್
ಬಕೆಟ್ ನೋಡ.
ಫಸ್ಟ್ ಮೇಲೆ ಹೋಗುವ, ಮೇಲೆ ಹೋಗಿ.
ಎಂತಾಯ್ತು?
ಎಂತ ಟಾರ್ಚ್ ಆಫ್ ಆಯ್ತಾ?
ಹ್ಮ್
ಬಾ.
ನಂಗೆ ಹೆದ್ರಿಕೆ ಆಗ್ತದೆ.
ಸೀದಾ ಹೋಗ್ತಿದ್ರೆ ಬಾಕಿ ಆಗ್ತಿದ್ದೆ ಮಾರ್ರೆ ನನಗೆ.
ಹಾವಿಗೆ ಎಲ್ಲಿದೆ ಸ್ವಲ್ಪ ನೋಡ್ಕೊಳ್ಬೇಕು ಅನ್ನು.
ಹ್ಮ್ ಹ್ಮ್ ಮೂರು ನಿಮಗೆ
ಯಾರಿಗೆ?
ನಂಗೆ ಅವತ್ತು ಅವತ್ತು ವಾರ ನಾನು ನನ್ನ ತಪ್ಪು ಹೋದದ್ದು ಏಟಿದ್ದಕ್ಕೆ ತುಂಬ ಸಿಕ್ಕಿತ್ತು.
ಏಕೆ ಮುಖ ತೋರ್ಸು. ಹಾಂ ಹಾಂ ಹಾಂ
ಮೊದಲು ನಂಗೆ ಹೆದ್ರಿಕೆ ಆಗುದು ಮಾರ್ರೆ. ಅದು ನಾಗದು ಬೇಡ ಅಂದ್ರೆ ನಂಗೆ ಹೆದ್ರಿಕೆ ಮಾರ್ರೆ. ಓ ಅಲ್ಲಿವರೆಗೆ ಹೋಗ್ಲಿಕ್ಕೆ ಸಹ.
ಹಾಂ
ಹಾ ನಂಗೆ ಹೆದ್ರಿಕೆ ಆಗುದು ಮಾರ್ರೆ ಕಾರ್ ಸೆಡ್ಡಿಂದ ಆಚೆ ಹೋಗ್ಲಿಕ್ಕೆ.
ಹ್ಞೂ
ಅಣ್ಣ ನೀನು ಹೋಗ.
ನೀನು ಸೈಡ್ ಹೋದರೆ ನಾನೊಂದು ಹಿಡಿಬೋದು ಮಾರ್ರೆ, ನೀ ಇಲ್ಲಿ.
ಓ ಇಲ್ಲ ಅಪ್ಪ ಅಣ್ಣ ಏಸು ಕತ್ತಿದ್ದು.
ಸೊ ಫೈನಲಿ ಒಂದು ಏಡಿ ನಮಗೆ ಸಿಕ್ಕಿದೆ ಇವಾಗ. ಸೊ ಅದನ್ನು ನಾನು ನಿಮಗೆ ಶೋ ಮಾಡ್ತೀನಿ. ಒಂದಲ್ಲ ಇವಾಗ ಎರಡು ಬೇಟೆ ಆಗಿದೆ. ಸೊ ನೋಡಿ ಇಲ್ಲೊಂದಿದೆ. It's a big catch, it's a big catch. Okay, ದೊಡ್ಡದಲ್ವಾ?
ಹ್ಮ್
ಯಾ ಸ್ಪಾಟ್ ಇನ್ನೊಂದು. ಹ್ಞೂ ಸೊ ನಾವು ಫೈನಲಿ ಸ್ವಲ್ಪ ದೂರ ಬಂದಿದ್ದೀವಿ, ಬಟ್ ತುಂಬ ಭಯ ಆಗ್ತಾಯಿದೆ.
ಯಾರಿದ್ದಪ್ಪ?
ಹೇಳ್ಬಾರ್ದು ಹಾಗೆ, ಮೊದಲೇ ಹೆದರಿಕೆ ಆಗ್ತಾ ಉಂಟು, ನೀನು ಈಗೆಲ್ಲ ಹೆದರಿಸಿದ್ರೆ ಹೇಗೆ ಮೇಲೆ ನಿಂತ್ಕೊಂಡು. ಎಸ್, ಬನ್ನಿ ಮುಂದೆ ಹೋಗುವ. ಇವಾಗ ಎಷ್ಟು ಸಿಕ್ಕಿದೆ?
ನಾಲ್ಕು
ನಾಲ್ಕು ಸಿಕ್ಕಿದೆ. ಬನ್ನಿ ಮುಂದೆ ಹೋಗುವ.
ಇಡಿ ಬಕೆಟ್ ಇಡಿ, ಅದು ಬೇಡ. ಏ ಹೊರಲಾಡ್ತಾನೆ ಬಾ.
ಓ ಫೈನಲಿ ನೋಡಿ ಎಷ್ಟು ಏಡಿ ಸಿಕ್ಕಿದೆ ಸತತ ಪ್ರಯತ್ನದಿಂದ. ಬರೋಬ್ಬರಿ ಎಂಟು ಏಡಿಗಳು, ಆದರೆ ಕುತ್ತಿಗೆ ಬಂದಿದೆ. ಅತ್ಲಾಗಿಂದ ಹಾವುಗಳ ಕಾಟ ಇತ್ತು, ಇತ್ಲಾಗಿಂದ ಏಡಿಗಳು ಸಿಕ್ತು. ಇದು ಕಡಿಮೆ, ಮೊದಲಿನ ಥರ ಇಲ್ಲ ಇವಾಗ. ಯಾವ ಕಾರಣಕ್ಕೋಸ್ಕರ ಹೀಗಾಗಿದೆ ಗೊತ್ತಿಲ್ಲ, ಬಟ್ ಎಂಟು ಏಡಿ ಸಿಕ್ಕಿದೆ. ನಾಳೆ ಇದನ್ನು ಏನು ಮಾಡಬೇಕು ಅಂತ ಯೋಚನೆ ಮಾಡುವ. ಇವಾಗ ಅದನ್ನ ಸ್ವಲ್ಪ ಸ್ವಲ್ಪ ಮರಗಟ್ಟಿಸಿ ಫ್ರಿಜ್ಜಲ್ಲಿ ಇಡ್ತಿದ್ದೀವಿ ಇವಾಗ. ಸೊ ನಾಳೆ ಅದರ ರೆಸಿಪಿ ಏನು ಮಾಡ್ತೀವಿ ಅಂತ ನೋಡುವ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.